ಎಲ್ರಿಗೂ ನಮಸ್ಕಾರ. ಈ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಯುಗಾದಿ ಹಬ್ಬದನ್ನ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಆಗಿಬಿಡ್ತು, ಪರ್ಸ್ನಲ್ ರೀಸನ್ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ನೆಕ್ಸ್ಟು ಹಬ್ಬದ ದಿನ ಬೆಳಗ್ಗೆ ಎದ್ದ ತಕ್ಷಣ ಎಳ್ನೀರು ಕೆಚ್ಬಿಟ್ಟು ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕಿ ಕುಡ್ದಿದ್ದಾಯಿತು. ತಿಂಡಿ ತಿನ್ನೋದು ಲೇಟ್ ಆಗುತ್ತೆ ಅಂತ. ಹಾಗೆ ಮಗಂಗೆ ಎಣ್ಣೆ ಹಚ್ಚಿ ಮನೆಯವ್ರಿಗೂ ಕೂಡ ಎಣ್ಣೆ ಹಚ್ಚಿ ಕೂರಿಸಿದ್ದಾಯ್ತು. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಅಮಾವಾಸ್ಯೆ ಇತ್ತು. ಸೊ ಅವಾಗಲೂ ದೀಪ ಎಲ್ಲ ಎತ್ತಿ ಕಳಶ ಎಲ್ಲ ಎತ್ತಿ ರೆಡಿ ಮಾಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ದೇವ್ರ ಮನೆ ಕ್ಲೀನ್ ಆಯಿತು, ಮತ್ತೆ ಬಾಗಿಲು ತೋರಣ ಕಟ್ಟಿ ಮಾವಿನ ಸೊಪ್ಪು ಎಲ್ಲ ಇಟ್ಟಾಯ್ತು. ಹಾಗೆ ಬಾಗ್ಲ ಹತ್ರ ಒಂದು ಪುಟ್ಟದಾದಂಥ ರಂಗೋಲಿ ಹಾಕೊಳ್ತಾ ಇದ್ದೀನಿ. ವೈಟ್ ಮಾರ್ಬಲ್ ಆಗಿರೋದ್ರಿಂದ ಏನು ಹಾಕಿದ್ರು ಕಾಣಿಸಲ್ಲ. ಸೊ ಸ್ಟೆನ್ಸಿಲ್ಸ್ ಯೂಸ್ ಮಾಡ್ಕೊಂಡು ಈ ಸಲ ರಂಗೋಲಿ ಹಾಕೊಂಡಾಯ್ತು. ನೆಕ್ಸ್ಟು ಬೇವು ಮತ್ತೆ ಬೆಲ್ಲ ಹಾಕಿ ಜಜ್ಕೊಂಡಾಯ್ತು. ಬೇವಿನ ಸೊಪ್ಪಿಗೆ ಸ್ವಲ್ಪ ಹೂವನ್ನು ಹಾಕಿ ಜಜ್ಕೊಳ್ತೀವಿ. ನೆಕ್ಸ್ಟು ನೈವೇದ್ಯ ಮಾಡೋದಕ್ಕೆ ಅಂದ್ಬಿಟ್ಟು ಇಲ್ಲಿ ರಸಾಯನ ತೆಂಗಿನಕಾಯಿನ ಹಿಂದಿನ ದಿನನೇ ತುರಿದು ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಕ್ವಿಕ್ಕಾಗಿ ಅದು ಪೂಜೆ ಮಾಡೋಕ್ಕೆ ಈಸಿ ಆಯಿತು. ಸೊ ಇಲ್ಲಿ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಫಸ್ಟು ನಮ್ಮ ಮನೇಲಿ ನಮ್ಮ ಮನೆಯವ್ರು ಪೂಜೆ ಮಾಡೋದು, ಅದಾದಮೇಲೆ ನನ್ನ ಮಗ ನಾನು ಎಲ್ಲ ಸೇರ್ಕೊಂಡು ಪೂಜೆ ಮಾಡ್ತೀವಿ. ಸೊ ಪೂಜೆ ಆಯಿತು. ನೆಕ್ಸ್ಟ್ ಮಧ್ಯಾಹ್ನದ ಅಡುಗೆಗೆ ಫಸ್ಟು ನಾನಿಲ್ಲಿ ಹೆಸರು ಬೇಳೆ ತೊಳೆದಿಡ್ತಾ ಇದ್ದೀನಿ ಕೋಸಂಬರಿ ಮಾಡೋದಕ್ಕೆ. ಹಾಗೆ ಕಣಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂತಂದ್ರೆ ಒಬ್ಬಟ್ಟಿಗೆ ಹಿಟ್ಟು ಕಲ್ಸ್ಕೊಳ್ತಾ ಇದ್ದೀನಿ. ಮೈದಾ ಹಾಗೆ ಸ್ವಲ್ಪ ಚಿರೋಟಿ ರವೆ, ಅರಿಶಿನ, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಕಲ್ಸ್ಕೊಳ್ಳೋದು. ಜಾಸ್ತಿ ಎಣ್ಣೆ ಹಾಕಿಡ್ಬೇಕು, ಅವಾಗ ನಮಗೆ ಒಬ್ಬಟ್ಟು ತಟ್ಟೋದಕ್ಕೆ ಈಸಿ ಆಗತ್ತೆ. ಸೊ ನಾನು ಇತ್ತೀಚೆಗೆ ಸ್ವೀಟ್ಸ್ ಮಾಡೋದು ತುಂಬಾ ಕಡಿಮೆ ಮಾಡ್ಬಿಟ್ಟಿದ್ದೀನಿ ಮನೇಲಿ. ಬಟ್ ಹಬ್ಬ ಅಂತ ಅಂದ್ಮೇಲೆ ಅದರಲ್ಲೂ ಈಗ ಯುಗಾದಿ ಹೊಸ ವರ್ಷದ ಹಬ್ಬ ಅಂದಮೇಲೆ ಸ್ವೀಟ್ ಇರಲೇಬೇಕಲ್ವ, ಅದರಲ್ಲೂ ಒಬ್ಬಟ್ಟು ಬೇಕೇ ಬೇಕು. ಸೊ ಹಾಗಾಗಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ರೆಡಿ ಆಗಿದೆ. ಸೊ ನೋಡಿ, ಈ ರೀತಿ ಕಲ್ಸ್ಕೊಳ್ಬೇಕು, ಜಾಸ್ತಿ ಎಣ್ಣೆ ಹಾಕಿಡ್ಬೇಕು. ಒಂದು ಫೋರ್ ಅವರ್ಸ್ ನೆನೆಯೋದಕ್ಕೆ ಬಿಡೋಣ. ನೆಕ್ಸ್ಟು ಇನ್ನು ಫಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬೇಳೆ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ ಬೇಳೆ ಬರುತ್ತೆ ನೋಡಿ, ಅಂದರೆ ತುರ್ದಾಲ್, ಅದನ್ನ ತೊಳೆದಿಟ್ಕೋತಾ ಇದ್ದೀನಿ. ಈವನ್ ಕಡಲೆ ಬೇಳೆ ಕೂಡ ಹಾಕೊಳ್ಬೋದು, ಬಟ್ ನಾನು ಸಾಂಬಾರ್ ಬೇಳೆ ಯೂಸ್ ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಟೇಸ್ಟಿಯಾಗಿರುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ ಅಂತ. ಸೊ ಕುಕ್ಕರ್ಗೆ ಹಾಕಿ ಒಂದು ವಿಜಲ್ ಓಡಿಸ್ಕೊಳ್ತೀನಿ. ಐ ಫ್ಲೇಮಲ್ಲಿ ಇಟ್ಕೊಂಡು ಓಡಿಸ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಬೇಯುತ್ತೆ. ಆ್ಯಂಡ್ ನೀರು ಬಂದ್ಬಿಟ್ಟು ಒನ್ is to two ರೇಷಿಯೋದಲ್ಲಿ ಹಾಕಿದ್ದೀನಿ. ಓಪನ್ ಪಾತ್ರೆಯಲ್ಲಿ ಇಟ್ಟು ಬೇಯಿಸೋದಕ್ಕೆ ತುಂಬ ಟೈಮ್ ಬೇಕು, ಬಟ್ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ. ಮಧ್ಯಾಹ್ನದ ಅಡುಗೆ ಆಗಬೇಕಲ್ವ ಕ್ವಿಕ್ಕಾಗಿ, ಮತ್ತು ನಾನು ಒಬ್ಬಳೇ ಇರೋದು, ಅಡುಗೆ ಮನೆ ತುಂಬ ಚಿಕ್ಕದು, ಐಟಮ್ಸ್ ಕೂಡ ಜಾಸ್ತಿ ಇದೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಫಾಸ್ಟಾಗಿ ಮಾಡೋಣ ಅಂತ ಆ ರೀತಿ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ತಿಂಡಿಗೆ ದೋಸೆ ಹಾಗೆ ರಸಾಯನ ಚಟ್ನಿ ಮಾಡ್ಕೊಂಡಿದ್ದಾಯ್ತು. ಅಷ್ಟರಲ್ಲಿ ಬೇಳೆನೂ ಕೂಡ ಬೆಂದಿದೆ ನೋಡಿ, ಈ ರೀತಿ ಆಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು, ಲೋ ಫ್ಲೇಮಲ್ಲಿ ಆದ್ರೆ ಫುಲ್ ಮ್ಯಾಶ್ ಆಗ್ಬಿಡುತ್ತೆ, ಈ ಸಾಂಬಾರ್ಗಾಗುತ್ತೆ ನೋಡಿ ಬೇಳೆ, ಆ ರೀತಿ ಬೇಯಬಾರ್ದು. ಸೊ ಮಧ್ಯದಲ್ಲಿ ಸ್ವಲ್ಪ ಗಟ್ಟಿ ಇರಬೇಕು ಒಬ್ಬಟ್ಟು ಮಾಡೋದಕ್ಕೆ. ಈಗ ಈ ಬೇಳೆನ ಸ್ಟ್ರೈನ್ ಮಾಡ್ಕೊಳ್ತಾ ಇದೀನಿ. ಸೊ ನೀರನ್ನ ಸಾಂಬಾರ್ ಮಾಡೋದಕ್ಕೆ ಎತ್ತಿಟ್ಕೊಳ್ತಾ ಇದೀನಿ. ಹಾಗೆ ಇವತ್ತು ನಾನು ಯೂಸ್ ಮಾಡ್ತಾ ಇರೋ ಬೆಲ್ಲ ಬಂದ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲ. ಸೊ ಕಲರ್ ನೋಡಿ ಎಷ್ಟು ಡಾರ್ಕ್ ಇದೆ. ಈ ಬೇಳೆ ಒಬ್ಬಟ್ಟು ಹೋಗಿ ಒಳ್ಳೆ ಕಾಯಿ ಒಬ್ಬಟ್ಟು ರೀತಿ ಕಾಣಿಸ್ತಾ ಇತ್ತು. ಬಟ್ ಹೆಲ್ತ್ is important ಅಲ್ವಾ, ಸೊ ಹಾಗಾಗಿ ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ. ಆ್ಯಂಡ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆ ಬೇಯಿಸ್ಕೊಂಡಿರುವಂಥ ಬೇಳೆ, ಅಂದರೆ ಎಲ್ಲ ಸಮಾನವಾಗಿ ತೊಗೊಂಡಿದ್ದೀನಿ. ಸೊ ನಾವು ಸ್ವೀಟು ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ಬೆಲ್ಲನೂ ಕೂಡ ನಾನು ಒಂದು ಗ್ಲಾಸ್ ಅಷ್ಟೇ ಹಾಕೊಂಡಿರೋದು. ಸೊ ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಮೀನ್ಸ್ ಬೆಲ್ಲ ಎಲ್ಲ ಕರಗಿ ಕಾಯಿ ಮತ್ತು ಬೇಳೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಆ ರೀತಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ತೆಳು ಕಾಣ್ತಾ ಇದೆ ನೋಡಿ, ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಕೊನೆಯಲ್ಲಿ ಏಲಕ್ಕಿ ಪೌಡ್ರ್ ಹಾಕೊಂಡಿದ್ದೀನಿ. ಸೊ ಈಗ ಇದನ್ನ ಫ್ಲೇಮ್ ಆಫ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಕೂಲ್ ಆಗೋಷ್ಟರಲ್ಲಿ ಇದು ಗಟ್ಟಿಯಾಗಿರುತ್ತೆ. ಆಮೇಲೆ ಫೈನ್ ಪೇಸ್ಟ್ ಆಗಿ ರುಬ್ಕೊಳ್ಬೇಕು. ನೆಕ್ಸ್ಟು ಇವತ್ತು ನಾನು ಸಾಗು ಮಾಡೋಣ ಅಂದ್ಬಿಟ್ಟು ಎಲ್ಲ ಥರ ತರಕಾರಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಎಷ್ಟು ಥರ ಇತ್ತು ಅಷ್ಟು ತರಕಾರಿನೂ ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಸಾಲೆಗೆ ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಗೋಡಂಬಿ ಥಿಕ್ನೆಸ್ಗೋಸ್ಕರ, ಮತ್ತೆ ಡ್ರೈ ಹೋಲ್ ಸ್ಪೈಸಸ್ ಹಾಕೋತಾ ಇದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಈರುಳ್ಳಿ, ಮತ್ತೆ ಪುದೀನ ಸೊಪ್ಪು, ಹಾಗೆ ತೆಂಗಿನಕಾಯಿ, ಮತ್ತು ಪುಟಾಣಿ ಅಂತಾರೆ ನೋಡಿ, ಹುರ್ಗಡ್ಲೆ, ಇದಿಷ್ಟು ಹಾಕಿ ನೀರು ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು. ಈ ಸಾಗು ಗೊಜ್ಜುಗೆಲ್ಲ ಮಾಡುವಾಗ ಫೈನ್ ಪೇಸ್ಟ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ತರಿಯಾಗಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಪ್ಯಾನ್ಗೆ ಎಣ್ಣೆ ಹಾಕ್ಬಿಟ್ಟು ಬೇ ಲೀಫ್ ಬರುತ್ತಲ್ಲ ಅದನ್ನು ಹಾಕಿ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಇಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮತ್ತೆ ಹಸಿ ಇದು ಮೆಂತ್ಯ ಸೊಪ್ಪು ಬರುತ್ತಲ್ಲ ಅದನ್ನು ಆದರೂ ಹಾಕೋಬೋದು, ಇಲ್ಲ ಅಂತಂದ್ರೆ ಆ ಕಸೂರಿ ಮೇಥಿನೂ ಕೂಡ ಹಾಕೊಳ್ಬೋದು. ಬಟ್ ನನ್ನ ಹತ್ರ ಸ್ವಲ್ಪ ಒಣಗಿರುವಂಥ ಮೆಂತ್ಯ ಸೊಪ್ಪಿತ್ತು, ಅದನ್ನೇ ಹಾಕೊಂಡಿದ್ದೀನಿ. ಮತ್ತೆ ಕಟ್ ಮಾಡಿ ಇಟ್ಕೊಂಡಿರುವಂಥ ವೆಜಿಟೇಬಲ್ಸ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನನಗೆ ಪರ್ಸನಲ್ ಆಗಿ ಸಾಗು ಮಾಡೋದಾಗ್ಲಿ ಅಥವಾ ತಿನ್ನೋದಾಗ್ಲಿ ಇಷ್ಟ ಆಗುತ್ತೆ. ಒಂದು ಎಲ್ಲ ಥರ ತರಕಾರಿನೂ ಸೇರಿರುತ್ತೆ ಇದರಲ್ಲಿ. ಇನ್ನೊಂದೇನು ಅಂತಂದ್ರೆ ಈ ಥರ ಮಸಾಲೆ ರುಬ್ಬಿಟ್ಟು ಮಾಡೋದ್ರಿಂದ ಒನ್ ಪಾಟ್ ಮೀಲು ಕ್ವಿಕ್ ಆಗಿ ಆಗುತ್ತೆ. ನನಗೆ ಈ ಪಲ್ಯಕ್ಕಿಂತ ಇದೇ ಇಷ್ಟ ಆಗೋದು. ನೆಕ್ಸ್ಟು ನಾನು ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ರುಬ್ಕೊಂಡಿರುವಂಥ ಮಸಾಲ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅಂದರೆ ಇದು ತರಕಾರಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಮಸಾಲೆ ಜೊತೆ ಒಳ್ಳೆ ಟೇಸ್ಟ್ ಬರುತ್ತೆ, ಅರೋಮಾನು ಕೂಡ ಚೆನ್ನಾಗಿರುತ್ತೆ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ರೀತಿ ತುಂಬ ತೆಳ್ಳಗೆ ಬೇಕಾ ಸ್ವಲ್ಪ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರು ಹಾಕೊಳ್ಳೋದು. ಬಟ್ ಯೂಶ್ವಲಿ ಏನು ಗೊತ್ತಾ, ಈ ಥರ ಸಾಗು ಮಾಡಿದಾಗ ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ಳಿ. ಕಂಪ್ಲೀಟಾಗಿ ಅದು ಕೂಲ್ ಆದಮೇಲೆ ತುಂಬ ಗಟ್ಟಿ ಆಗ್ಬಿಡುತ್ತೆ. ಸೊ ಈಗ ಒಂದು ವಿಷಲ್ ತಗೊಳ್ತೀನಿ, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸಾಕು. ಜಾಸ್ತಿ ತರಕಾರಿ ಬೇಯಿಸಿದ್ರು ಮ್ಯಾಶ್ ಆದಂಗೆ ಆಗುತ್ತೆ. ಸೊ ನೋಡಿ, ಬಿಸಿ ಬಿಸಿ ಆದಂಥ ಸಾಗು ಅಥವಾ ಕುರ್ಮಾ ಏನಾದರೂ ಹೇಳಿ, vegetable kurma ರೆಡಿ ಆಗಿದೆ. ಹಾಗೆ ಹೆಸರು ಬೇಳೆ ಕೂಡ ರೆಡಿ ಆಯಿತು. ಇದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಹೆಸರು ಬೇಳೆ ಮಾಡೇ ಮಾಡ್ತಾರೆ. ಹಾಗಾಗಿ ನೆಕ್ಸ್ಟು ಮಾವಿನಕಾಯಿ ಚಿತ್ರಾನ್ನ. ಸೊ ಯುಗಾದಿಲಿ ಎಲ್ಲರೂ ಮಾಡುವಂಥದ್ದು ಮಾವಿನಕಾಯಿ ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡ್ತಾರೆ, ಬಟ್ ಯೂಶ್ವಲಿ ಎಲ್ಲ ಮಾವಿನಕಾಯಿ ಚಿತ್ರಾನ್ನ. ಸೊ ಸೇಮ್ ಚಿತ್ರಾನ್ನಕ್ಕೆ ಏನೇನು ಒಗ್ಗರಣೆ ಹಾಕ್ತಿರೋ ಅದೇ ರೀತಿ ಹಾಕೊಳ್ಳೋದು.
ಆ್ಯಂಡ್ ಈರುಳ್ಳಿ ಕೂಡ ನಾನು ಹಾಕ್ತೀನಿ. ಕೆಲವರು ಈರುಳ್ಳಿ ಹಾಕೋದಿಲ್ಲ, ಒಗ್ಗರಣೆ ಆದಮೇಲೆ ಡೈರೆಕ್ಟಾಗಿ ಮಾವಿನಕಾಯಿ ಹಾಕ್ಬಿಡ್ತಾರೆ, ತೆಂಗಿನ ತುರಿ ಹಾಕ್ತಾರೆ. ಬಟ್ ಈರುಳ್ಳಿ ಹಾಕಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಮೇಯ್ನ್ ಇದು ಇಂಗ್ರೀಡಿಯೆಂಟ್ ಅಂದರೆ ಮಾವಿನಕಾಯಿ ತುರಿದಿರೋ ಅಂಥದ್ದು. ಸೊ ಈ ಸೋತಾಪುರಿ ಬರುತ್ತಲ್ಲ, ಅದರ ಕಾಯಿಂದು ಅದನ್ನು ತುರಿದು ಹಾಕ್ತಾ ಇದ್ದೀನಿ. ಹಾಗೆ ತೆಂಗಿನ ತುರಿ. ಸೊ ಚಿತ್ರಾನ್ನಕ್ಕೆ ತೆಂಗಿನ ತುರಿ ಹಾಕಿದ್ರೇ ಟೇಸ್ಟು. ಸೊ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಆ್ಯಂಡ್ ನಾವು ಚೆನ್ನಾಗಿ ಒಗ್ಗರಣೆ ಕೊಟ್ಟು ಮಾಡಿಕೊಂಡ್ರೆ ಈ ಚಿತ್ರಾನ್ನನ ಆಲ್ಮೋಸ್ಟ್ ಒಂದು ವೀಕ್ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಸೊ ಯಾವಾಗ ಬೇಕು ಅಂದಾಗ ಅವಾಗ ತೆಗೆದು ಅನ್ನಕ್ಕೆ ಕಲಿಸ್ಕೊಂಡು ಕೂಡ ತಿನ್ಬೋದು. ಮಕ್ಳಿಗೂ ಕೂಡ ಬಾಕ್ಸ್ಗಾಗುತ್ತೆ. ಕೊನೆಯಲ್ಲಿ ಉಪ್ಪು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಅಡುಗೆ ಎಲ್ಲ ಆಯಿತು, ಒಬ್ಬಟ್ಟು ಸಾರು ಕೂಡ ಮಾಡ್ಕೊಂಡೆ. ಬಟ್ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು ಮರ್ತೋಯ್ತು ಟೆನ್ಷನಲ್ಲಿ. ಕೊನೆಯಲ್ಲಿ ಒಬ್ಬಟ್ಟು ರೆಡಿ ಮಾಡ್ಕೊಳ್ತಾ ಇದೀವಿ. ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ ಬೇಯಿಸೋದಕ್ಕೆ. ಆ್ಯಂಡ್ ನಾವು ಯಾವ ರೀತಿ ಕಣಕ ಕಲಿಸ್ತೀವೋ ಆ ರೀತಿ ಒಬ್ಬಟ್ಟು ಬರುತ್ತೆ. ಸೊ ಅದು ಇಂಪಾರ್ಟೆಂಟ್ ಕಲಿಸೋದು. ಸೊ ಚೆನ್ನಾಗಿ ಕಲಿಸಿದ್ರೆ ತೆಳುವಾಗಿ ಕ್ವಿಕ್ಕಾಗಿ ಲಟ್ ತಟ್ಕೊಂಡು ಬೇಯಿಸ್ಕೊಳ್ಬೋದು. ಸೊ ಕಾಳು ಒಬ್ಬಟ್ಟು ರೆಡಿ ಆಗಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಬರೀ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಬ್ಬಟ್ಟು ರೆಡಿ ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ. ಎಲ್ಲ ಐಟಮ್ಸ್ ಟೇಸ್ಟು ಸೂಪರ್ಬ್ ಆಗಿತ್ತು. ನಿಮಗೆ ಕ್ವಿಕ್ಕಾಗಿ ರೆಸಿಪಿ ಬೇಕು ಅಂತಂದರೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿರುತ್ತೆ, ಅಥವಾ ಈ ವ್ಲಾಗಲ್ಲೂ ನೋಡಿಕೊಂಡು ನೀವು ಟ್ರೈ ಮಾಡ್ಬೋದು. ಸೊ ಇದಿಷ್ಟು ನಮ್ಮ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ತುಂಬ ಬಿಸಿಲಿತ್ತು. ಸೊ ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿಂದು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಇವತ್ತಿನ ಯುಗಾದಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.